ಸಮಾಜಮುಖಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ ಪೂಜಾರಿ. ಎಸ್ ವೀಕ್ಷಕರ, ಈ ಬಾರಿ ನಾನು ಒಂದು ಸಂಘಟನೆ ಬಗ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಆ ಸಂಘಟನೆ ಹೆಸರು ಎಂ ಫ್ರೆಂಡ್ಸ್ ಮಂಗಳೂರು ಅಂತ. ಎಸ್, ಸಾಕಷ್ಟು ಬಡತನದಿಂದ ವೈದ್ಯಕೀಯ ಚಿಕಿತ್ಸೆಯನ್ನು ಭರಿಸಲಾಗದಂತಹ, ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವಂತಹ ಜನರಿಗೆ ಸಹಾಯ ಮಾಡ್ತಾ ಈ ಸಂಸ್ಥೆ ಒಂದು ಮೆಚ್ಚುಗೆಯನ್ನ ಪಡ್ತಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಈ ಒಂದು ಸಂಸ್ಥೆಯ ಇನ್ನೊಂದು ಕಾರ್ಯ ಇದೆ. ಅದು ಏನಪ್ಪಾ ಅಂದ್ರೆ, ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಮಾನ್ಯವಾಗಿ ಒಳರೋಗಿಗಳಿಗೆ ಆಹಾರವನ್ನ ಸರ್ಕಾರದಿಂದ ಕೊಡಲಾಗುತ್ತೆ. ಆದ್ರೆ ಒಳರೋಗಿಗಳ ಸಂಬಂಧಿಕರಾಗಿರ್ಬೋದು ಅಥವಾ ಜೊತೆಯಲ್ಲಿರೋರ್ಗೆ ಆಗಿರ್ಬೋದು, ಅವ್ರಿಗೆ ಎಲ್ಲಿಂದ ಊಟ ಸಿಗುತ್ತೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಅಂತಾನೆ ಹೇಳ್ಬೋದು. ಇಂತಹ ಒಂದು ಸಂದರ್ಭದಲ್ಲಿ ಎಂ ಫ್ರೆಂಡ್ಸ್ ಮಂಗಳೂರು ತಮ್ಮ ಸ್ವಂತ ಖರ್ಚಿನಿಂದ ಜೊತೆಗೆ ಕೆಲವೊಂದು ದಾನಿಗಳನ್ನ ಸೇರಿಸಿಕೊಂಡು ಆ ಒಂದು ಒಳರೋಗಿಗಳ ಸಂಬಂಧಿಕರಿಗೆ ಆಹಾರವನ್ನ ನೀಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಎಂ ಫ್ರೆಂಡ್ಸ್ ಮಂಗಳೂರು ಸಂಘಟನೆ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಾವು ಕೊಡ್ತೀವಿ. ಮೊದಲಿಗೊಂದು ವಿಟಿ ಬರ್ತಾ ಇದೆ, ನೋಡ್ಕೊಂಡು ಬನ್ನಿ.
ಎಂ ಫ್ರೆಂಡ್ಸ್ ಟ್ರಸ್ಟ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರ್ಯಾಚರಿಸ್ತಾ ಇರುವ ಸುಮಾರು 50 ಮಂದಿ ಸಮಾನ ಮನಸ್ಕರ ಸಂಘಟನೆ. ತೀರಾ ಬಡತನದಿಂದ ವೈದ್ಯಕೀಯ ಚಿಕಿತ್ಸೆ ಪಡೆಯಲಾಗದ, ಚಿಕಿತ್ಸೆ ಪಡೆದ ಬಳಿಕ ಆಸ್ಪತ್ರೆ ಬಿಲ್ ಪಾವತಿಸಲಾಗದ ಜನರಿಗೆ ನೆರವು ನೀಡುವುದು, ಕುಗ್ರಾಮದಂತಹ ಪ್ರದೇಶಗಳ ಸರ್ವೆ ನಡೆಸಿ ಅಲ್ಲಿಯ ಜನರಿಗೆ ಶಾಶ್ವತ ಕಾಯಿಲೆಗಳಿದ್ದಲ್ಲಿ ಚಿಕಿತ್ಸೆ ಕೊಡಿಸುವುದು, ಶೌಚಾಲಯ, ಮನೆ ನಿರ್ಮಾಣ ಮೊದಲಾದ ಮೂಲ ಸೌಲಭ್ಯ ಕಲ್ಪಿಸುವ ಕೆಲಸ ಮಾಡ್ತಾ ಇದೆ. ಸ್ವಾತಂತ್ರ್ಯ, ಗಣರಾಜ್ಯೋತ್ಸವ, ಸರ್ವಧರ್ಮೀಯರ ಜೊತೆ ಈದ್ ಸೌಹಾರ್ದಕೂಟ ಮೊದಲಾದ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. HIV ಸೋಂಕಿತ ಮಕ್ಕಳು, ನಿರ್ಗತಿಕರು, ಅಶಕ್ತರ ಜೊತೆ ಹಬ್ಬದ ಆಚರಣೆ ನಡೆಸ್ತಾ ಇದೆ. ಈ ಎಲ್ಲ ಕಾರ್ಯಗಳ ಜೊತೆಗೆ ಮಂಗಳೂರಿನ ಸರ್ಕಾರಿ ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆಯ ಒಳರೋಗಿಗಳ ಜೊತೆಗಾರರಿಗೆ ಪ್ರತಿದಿನ ರಾತ್ರಿಯ ಊಟ ಒದಗಿಸುವುದು ಎಂ ಫ್ರೆಂಡ್ಸ್ನ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದು. ಆಸ್ಪತ್ರೆಯ ಒಳರೋಗಿಗಳಿಗೆ ಸರ್ಕಾರ ಉಚಿತವಾಗಿ ಊಟ ಕೊಡ್ತಾ ಇದ್ರೆ ಅವರ ಜೊತೆಗಾರರಾಗಿ ಉಪಚಾರ ಮಾಡುವವರಿಗೆ ಊಟ ಕೊಡುವ ವ್ಯವಸ್ಥೆ ಇಲ್ಲ. ರಾತ್ರಿ ರೋಗಿಗಳಿಗೆ ನೀಡುವ ಊಟವನ್ನೇ ಕೆಲವು ಮಂದಿ ಹಂಚಿ ತಿಂದು ಇನ್ನು ಕೆಲವರು ಏನೂ ಇಲ್ಲದೆ ಬರಿಹೊಟ್ಟೆಯಲ್ಲಿ ಮಲಗುವ ಕರುಣಾಜನಕ ಪರಿಸ್ಥಿತಿ ಇಲ್ಲಿಯದು. ಈ ಮನಕಲಕುವ ಪರಿಸ್ಥಿತಿ ಕಂಡು ಎಂ ಫ್ರೆಂಡ್ಸ್ ಟ್ರಸ್ಟ್ ಕಾರುಣ್ಯ ಯೋಜನೆಯ ಮೂಲಕ ಮಹತ್ವದ ಕಾರ್ಯವನ್ನ ಮಾಡ್ತಾ ಇದೆ. ಈ ಮೂಲಕ ಜನರ ಸೇವೆ ಮಾಡುವ ಪುಣ್ಯ ಕಾರ್ಯದ ಜೊತೆಗೆ ಬಡ ಜನರ ಹಸಿವು ನೀಗಿಸುವಂತಹ ಸೇವೆ ಮಾಡಿದ ಸಂತೃಪ್ತಿ ಎಂ ಫ್ರೆಂಡ್ಸ್ನದ್ದು.
ಸಾಕಷ್ಟು ಜನಪರ ಕಾರ್ಯಗಳಿಂದ ಜನರ ಮನಸ್ಸಿಗೆ ಹತ್ತಿರವಾಗಿರುವಂತಹ ಎಂ ಫ್ರೆಂಡ್ಸ್ ಮಂಗಳೂರು ಇದರ ಒಂದು ಈ ಟ್ರಸ್ಟ್ನ ಒಂದು ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಮೊದಲದಾಗಿ ನಮ್ಮ ಜೊತೆ ಈಗ ಈ ಟ್ರಸ್ಟ್ನ ಪ್ರೆಸಿಡೆಂಟ್ ಆದಂತಹ ಅಧ್ಯಕ್ಷರಾಗಿರುವಂತಹ ಮೊಹಮ್ಮದ್ ಹನೀಫ್ ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ. ಸರ್, ಇದೀಗ ಎಂ ಫ್ರೆಂಡ್ಸ್ ಮಂಗಳೂರು ಈ ಒಂದು ಟ್ರಸ್ಟ್ ಆರಂಭವಾಗಿ ಯಾವಾಗ ಆರಂಭ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ಹೇಗೆ ನಡ್ಕೊಂಡು ಬಂದಿದೆ?
ಇದೊಂದು 6 ವರ್ಷದ ಮೊದಲೊಂದು ವಾಟ್ಸಪ್ ಗ್ರೂಪನ್ನು ಪ್ರಾರಂಭಿಸಿದರು ನಮ್ಮವರ ಸ್ನೇಹಿತರು. ಆ ನಂತರ ಅದು ವಾಟ್ಸಪ್ಪಲ್ಲಿ ಹೀಗೆ ಚಾಟಿಂಗ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾವೆಲ್ಲ ಒಂದು ಪ್ರಸ್ತಾಪವನ್ನು ಇಟ್ಟಿದ್ದೆವು, ಸುಮ್ಮನೆ ಚಾಟಿಂಗ್ ಹೀಗೆ ಹೀಗೆ ಗ್ರೂಪಲ್ಲಿ ಮೆಸೇಜ್ ಫಾರ್ವರ್ಡ್ ಮಾಡೋದಕ್ಕಿಂತ ಯಾವುದಾದ್ರೂ ಒಂದು ಜನಪರ ಕಾರ್ಯಕ್ರಮವನ್ನು ಮಾಡೋಣ ಅಂತ. ಹಾಗೆ ಪ್ರಾರಂಭದಲ್ಲಿ ಕೆಲವೊಂದು ಆಸ್ಪತ್ರೆಗೆ ವಿಸಿಟ್ ಮಾಡಿ ಭಾಳ ಕಷ್ಟದಲ್ಲಿರುವಂಥ ಒಂದು ರೋಗಿಗಳ ಬಿಲ್ ಏನು ಪಾವತಿ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು, ಆವಾಗ ನಾವು ಹೆಲ್ಪ್ ಮಾಡ್ತಾ ಇದ್ದೆವು ನಮ್ಮ ಕೈಲಾದಷ್ಟು. ಆ ನಂತರ ಬೇರೆ ಬೇರೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಕುಗ್ರಾಮ ಅಂತ ಹೇಳ್ತೇವೆ, ಅಂಥ ಸ್ಥಳದಲ್ಲಿ ಹೋಗಿ ಒಂದು ಸರ್ವೆ ಮಾಡಿ ಸಮೀಕ್ಷೆ ಮಾಡಿ ಅಲ್ಲಿ ಏನಿದೆ ಅವರಿಗೆ ಕಷ್ಟ, ಅವರಿಗೆ ಏನಾದರೂ ಅವಶ್ಯಕತೆ ಇದೆ, ಮನೆ ರಿಪೇರಿಯೋ, ನೀರಿಲ್ಲದ್ದು ಅಥವಾ ವಿದ್ಯಾಭ್ಯಾಸಕ್ಕೆ ಸಹಾಯ, ಅದನ್ನು ನಾವು ನಮ್ಮ ಈ ಟ್ರಸ್ಟ್ ಮೂಲಕ ನಾವು ಮಾಡ್ತಾ ಇದ್ದೇವೆ, ಹೆಲ್ಪ್ ಮಾಡ್ತೇವೆ ದಾನಿಗಳ ಮೂಲಕ. ಆ ನಂತರ ಈ ಒಂದು ನಮ್ಮ ಮಹತ್ವಾಕಾಂಕ್ಷೆಯ ಈ ಒಂದು ಕಾರುಣ್ಯ ಯೋಜನೆ, ಇದಂದರೆ ನಾವು ಇದು ವೆನ್ಲಾಕಿಗೆ ವಿಸಿಟ್ ಮಾಡ್ತಾ ಇದ್ದೆವು ಭಾಳ ಕಷ್ಟದಲ್ಲಿರುವ ಪೇಷಂಟನ್ನು ನೋಡಲಿಕ್ಕೆ. ಆ ಸಂದರ್ಭದಲ್ಲಿ ಈ ರೋಗಿಗಳಿಗೆ ಸರ್ಕಾರ ಊಟ ಕೊಡ್ತಾ ಇದೆ, ಆ ರೋಗಿಗಳ ಸಹಾಯಕರಿದ್ದಾರೆ, ಅವರಿಗೆ ಯಾವುದೇ ರೀತಿಯ ಊಟ ಯಾರೂ ನೀಡ್ತಾ ಇರಲಿಲ್ಲ. ಇದನ್ನು ಕಂಡಾಗ ಭಾಳ ಕಷ್ಟ ಆಗ್ತಿತ್ತು ಅವರನ್ನು ನೋಡುವಾಗ. ಹಾಗಾಗಿ ಮಧ್ಯಾಹ್ನದ್ದು ಬೇರೊಬ್ಬರು ಇವರು ಯಾವುದೋ ಒಂದು ಸಂಸ್ಥೆಯವರು ನೀಡ್ತಾ ಇದ್ದಾರೆ, ಹಾಗೆ ಸ್ನೇಹಾಲಯದವರು. ರಾತ್ರಿ ಹಾಗೆ ನಾವು ಈಗ ಒಂದು 3 ಚಪಾತಿ ಮತ್ತು ಅದರ ಏನು ಸಬ್ಜಿ ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಒಂದು ವಾರದಲ್ಲಿ 2 ದಿನ ಇಡ್ಲಿ ಮತ್ತು ತೋವೆ ನೀಡ್ತಾ ಇದ್ದೇವೆ. ಅಂದರೆ ನಾವು ಪ್ರಾಯೋಗಿಕವಾಗಿ 3 ತಿಂಗಳು ಇದನ್ನು ಪ್ರಾರಂಭಿಸಿದ್ದು ನಮ್ಮ ಸದಸ್ಯರ ಮೂಲಕ, ನೋಡೋಣ ಅಂತ. ಆದರೆ ಅದನ್ನು ನಮಗೆ ನಿಲ್ಲಿಸುವ ಪರಿಸ್ಥಿತಿ ಕಾಣಲೇ ಇಲ್ಲ, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು. ದಾನಿಗಳ ಮುಖಾಂತರ ಈಗ ನಾವು ಇದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಇದನ್ನು ಪ್ರಾರಂಭ ಮಾಡುವಾಗ ಇದರ ಒಂದು ಉದ್ಘಾಟನೆ ನಮ್ಮ ಆರೋಗ್ಯ ಸಚಿವರಾದಂಥ UT Khader ಅವರು, ನಮ್ಮ ಗೌರವ ಅಧ್ಯಕ್ಷರು, ಅವರು ಬಂದಿದ್ದರು. ಇಲ್ಲಿಯ DMO Rajeshwari ದೇವಿಯವರು ಬಂದಿದ್ದರು. ಆವಾಗ ಅವರು ಒಂದು ಸಲಹೆ ನೀಡಿದ್ರು, ನಮ್ಮ ದಾನಿಗಳು ಯಾರಿದ್ದಾರೆ, ನಮ್ಮ ಮಕ್ಕಳ ಬರ್ತ್ಡೇ ಅಥವಾ ಇಂಥ ವೈವಾಹಿಕ ಜೀವನ ವಾರ್ಷಿಕೋತ್ಸವ ಮಾಡ್ತಾರೆ, ನೀವು ಇಲ್ಲಿ ಬಂದು ಮಾಡಿ, ಆ ಒಂದು ಹಣವನ್ನು ಇದಕ್ಕೆ ಕೊಡಿ ಅಂತ ಒಂದು ಒಳ್ಳೆಯ ಸಲಹೆ ನೀಡಿದರು. ಆ ರೀತಿ ಮಾಡ್ತಾ ಇದ್ದಾರೆ ಈಗ ಎಲ್ಲರೂ.
ಪ್ರಾರಂಭದಲ್ಲಿ ಎಷ್ಟು ಜನ ಇದ್ರು ಸರ್, ಇವಾಗ ಎಷ್ಟು ಮಂದಿ ಇದ್ದಾರೆ ಈ ಒಂದು ಗ್ರೂಪ್ ಅಲ್ಲಿ?
ಇದಕ್ಕೆ ಒಂದು 400 ಟ್ರಸ್ಟಲ್ಲಿ ನಮ್ಮಲ್ಲಿ ಪ್ರಾರಂಭದಲ್ಲಿ 15 ಮಂದಿಯ ವಾಟ್ಸಪ್ ಗ್ರೂಪ್ ಇದು. ನಮ್ಮ ರಶೀದ್ ವಿಟ್ಲ ಅಂತ ಅವರು ಪ್ರಾರಂಭಿಸಿದಂಥ ಈ ಒಂದು ಇದು ವಾಟ್ಸಪ್ ಗ್ರೂಪ್. ಆ ನಂತರ ಅದರಲ್ಲಿ ಅದು ಟ್ರಸ್ಟ್ ಆಗಿ ಪರಿವರ್ತನೆ ಆಯ್ತು. ಈಗ 50 ಮಂದಿ ಇದ್ದೇವೆ.
ಸರ್, ಇದೀಗ ಒಳರೋಗಿಗಳ ಜೊತೆಗಾರರಿಗೆ ಅಥವಾ ಸಂಬಂಧಿಕರು ಏನೊಂದು ಹಾಸ್ಪಿಟಲ್ ಬಂದು ಅವರಿಗೊಂದು ಅನ್ನದಾತರು ನೀವಾಗಿದ್ದೀರಾ, ಈ ಟ್ರಸ್ಟ್ನ ಒಂದು ಸದಸ್ಯರು. ಈ ರೀತಿ ಒಂದು ಕಾನ್ಸೆಪ್ಟ್ ಹೇಗೆ ಬಂತು ನಿಮ್ಗೆ?
ಇದರಲ್ಲಿ ನಮ್ಮಲ್ಲಿ ಇನ್ನೂರು ಸದಸ್ಯರಿದ್ದಾರೆ, ಡಾಕ್ಟರ್ ಮುಬಸಿರ್ ಅಂತ ಅವರು. ನಾವು ಇದನ್ನು ನೀಡುವ ಮೊದಲೇ ಇಲ್ಲಿ ಮಕ್ಕಳ ವಾರ್ಡ್ ಇದೆ ಇಲ್ಲಿ ಇದರ ಪಕ್ಕದಲ್ಲಿ, ಅವರಿಗೆ ಕೊಡ್ತಾ ಇದ್ರು. ಆವಾಗ ಅವರೊಂದು ನಮ್ಮ ಸಭೆಯಲ್ಲಿ ಒಂದು ಸಲಹೆ ನೀಡಿದ್ರು, ಒಂದು ಒಳ್ಳೆ ಕಾರ್ಯಕ್ರಮ ಅಂತ. ಆದರೆ ಇಷ್ಟೊಂದು ಅಗತ್ಯ ಇತ್ತು ಅಂತ ನಾವು ಖಂಡಿತ ಭಾವಿಸಿರಲಿಲ್ಲ. ಬಹುಶಃ ಇದನ್ನು ಅವರ ಸಲಹೆ ಬಹಳ ಒಂದು ಉಪಯುಕ್ತ ಸಲಹೆ, ಅದರಿಂದ ನಾವು ಪ್ರಾರಂಭ ಮಾಡಿದ್ದೆವು ಇಲ್ಲಿ ಕೂಡ.
ಇದೀಗ ರೋಗಿಗಳ ಸಂಬಂಧಿಕರು ಏನಂತಾರೆ ನಿಮ್ಮ ಈ ಒಂದು ಕಾರ್ಯಸಾಧನೆ?
ಈಗ ಅವರನ್ನು ನೀವೇ ಮಾತನಾಡಿಸಿದ್ರೆ ಬಹಳ ಒಳ್ಳೆಯದಂತ. ಅವರು ನೀವೇ ಕೇಳಿ ಯಾವ ರೀತಿಯ ಒಂದು ಅವರಿಂದ ಅಭಿಪ್ರಾಯ ವ್ಯಕ್ತ ಆಗ್ತದೆ ಅಂತ ಹೇಳಿ. ಬಹಳ ಖುಷಿಯಾಗಿದೆ ಅವರಿಗೆ. ಅಂದ್ರೆ ಈ ನಮ್ಮ ಆರಿಫ್ ಅವರು ಹೇಳಿದ ಹಾಗೆ ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು ಇಲ್ಲಿಂದ ಬರುವವರು, ಅವರಿಗೆ ಇಲ್ಲಿ ಅನ್ನ ಅಷ್ಟು ಹಿಡಿಸ್ತಾ ಇಲ್ಲ. ಈ ಚಪಾತಿ ಇಡ್ಲಿ ಅಂದ್ರೆ ಅವರಿಗೆ ಬಹಳ ಸಂತೋಷ ಆಗ್ತಾ ಇದೆ ಅದನ್ನು ತಿಂದು ಹೇಳ್ತಾ ಇದ್ದಾರೆ ಅವರಿಗೆ.
ಸರ್, ನಿಮ್ಗೆ ಯಾವ ರೀತಿಯ ತೃಪ್ತಿ ಇದೆ ಈ ಒಂದು ಕೆಲಸದಿಂದ?
ನಮಗೆ ಅಂದ್ರೆ ಹಸಿದವನ ಹೊಟ್ಟೆ ತುಂಬಿಸಿದಂತಹ ಒಂದು ತೃಪ್ತಿ, ಬಹುಶಃ ಇದನ್ನು ನಿಲ್ಲಿಸುವಂತ ಒಂದು ಪರಿಸ್ಥಿತಿ ಬರುವುದೇ ಬೇಡ ಅಂತ ನಾವು ಹೇಳ್ತೇವೆ. ಬಹಳ ಸಂತೋಷ. ನಾವು ನಮ್ಮ ಪ್ರತಿ ಎರಡು ಸದಸ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಪ್ರತಿ ಎರಡು ಮಂದಿ ಪ್ರತಿದಿನ ಸಂಜೆ 6 ಗಂಟೆಯಿಂದ 6:30 ಗಂಟೆವರೆಗೆ. ಹಾಗಾಗಿ ತುಂಬ ತೃಪ್ತಿ ಇದೆ ನಮಗೆ. ಬೇರೆ ಎಲ್ಲ ಅಂದ್ರೆ ಇದರಲ್ಲಿ ಜಾತಿ ಧರ್ಮ ಯಾವುದೇ ಇಲ್ಲ, ಹಸಿದವನಿಗೆ ಅನ್ನವನ್ನು ನೀಡುವಂತ ಒಂದು ಒಳ್ಳೆ ಒಂದು ಬಹಳ ಒಂದು ಪುಣ್ಯದ ಕಾರ್ಯಕ್ರಮ ಅಂತ ಆ ಒಂದು ತೃಪ್ತಿ ನಮ್ಮಲ್ಲಿದೆ.
Okay sir, thank you. Yes, M friends Mangaluru ಇದರ ಜೊತೆ ಕಾರ್ಯದರ್ಶಿಯಾದಂತಹ ಆರಿಫ್ ಪಡುಬಿದ್ರಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ಈ ಒಂದು ಎಂ ಫ್ರೆಂಡ್ಸ್ ಮಂಗಳೂರು ಏನು ವೆನ್ಲಾಕ್ ಹಾಸ್ಪಿಟಲ್ ಅಲ್ಲಿ ಒಳರೋಗಿಗಳ ಜೊತೆಗಾರರಿಗೆ ಯಾವ ರೀತಿಯಾಗಿ ಅನ್ನದಾತ ಅಂದ್ರೆ ಅನ್ನದಾತರಾಗಿದ್ದಾರೋ ಆ ಒಂದು ಪ್ರೊಸೆಸ್ ಯಾವ ರೀತಿಯಾಗಿ ನಡೆಯುತ್ತೆ, ಈ ಒಂದು ಅನ್ನವನ್ನ ಕೊಡುವಂತಹ ಪ್ರೊಸೆಸ್?
ನಾವು ಪ್ರತಿದಿನ ಸಂಜೆ 6 ಗಂಟೆಗೆ ಇಲ್ಲಿ 2 ಕಡೆಗಳಲ್ಲಿ, ಒಂದು ರೋಟರಿ ಫಿಸಿಯೋಥೆರಪಿ ವಿಭಾಗದಲ್ಲಿ, ಇನ್ನೊಂದು ಅಲ್ಲಿ ಲಯನ್ಸ್ ಬರ್ನ್ ಸೆಂಟರಲ್ಲಿ ಫುಡ್ ಕೊಡ್ತೇವೆ. ಇದನ್ನು ಸರಿಯಾಗಿ ಸಮರ್ಪಕವಾಗಿ ಸಿಗಬೇಕು ಅಂತ ಉದ್ದೇಶದಿಂದ ಒಬ್ಬ ಸ್ಟಾಫನ್ನು ನೇಮಕ ಮಾಡಿದ್ದೇವೆ. ಅವರಿಗೆ ನಾವು ಸ್ಯಾಲರಿಯನ್ನು ಕೂಡ ಕೊಡ್ತಾ ಇದ್ದೇವೆ. ಅವರು ಪ್ರತಿದಿನ ಸಂಜೆ 3 ಗಂಟೆ ಹೊತ್ತಿಗೆ ಇಡೀ ಆಸ್ಪತ್ರೆಯನ್ನು ಸುತ್ತಾಡ್ತಾರೆ. ಎಲ್ಲ ಪೇಷಂಟ್ಗಳ ಬಳಿಗೆ ಹೋಗಿ ನಾವೊಂದು ಕೂಪನ್ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೇವೆ. ಆ ಕೂಪನನ್ನು ಅವರಲ್ಲಿ ಕೊಡ್ತಾರೆ. ಸಂಜೆ ನಮ್ಮ ಈ ಯಾರು ಫುಡ್ ತಗೊಳ್ಳಿಕ್ಕೆ ಬರ್ತಾರ ಎಲ್ಲರೂ ಕೂಡ ಈ ಕೂಪನನ್ನು ಹಿಡ್ಕೊಂಡು ಬಂದು ಕ್ಯೂ ಅಲ್ಲಿ ನಿಲ್ತಾರೆ. ಲೈನಲ್ಲಿ ನಿಂತವರಿಗೆ ನಾವು ಇಲ್ಲಿ ಆಲ್ರೆಡಿ ನಾವು ಈ ಫುಡ್ಡನ್ನು ತಯಾರು ಮಾಡಲಿಕ್ಕೆ ಒಬ್ಬರು ಕ್ಯಾಟ್ರಿಂಗ್ನವರನ್ನು ಕೂಡ ನೇಮಕ ಮಾಡಿದ್ದೇವೆ. ಅವರು ಸಮಯಕ್ಕೆ ಸರಿಯಾಗಿ ಕ್ಲಪ್ತವಾಗಿ ಫುಡ್ಡನ್ನು ತರ್ತಾರೆ. ಮತ್ತು ಕ್ವಾಲಿಟಿಯ ಬಗ್ಗೆ ಕೂಡ ನಾವು ತುಂಬ ಗಮನ ಹರಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಕ್ವಾಲಿಟಿಯಲ್ಲಿ ನಾವು ಕೊಡುವ ಫುಡ್ಡಲ್ಲಿ ರಾಜಿ ಮಾಡೋದಿಲ್ಲ. ಸ್ವಲ್ಪ ಹೆಚ್ಚು ಬೇಕಾದರೆ ಕೊಡ್ತೇವೆ, ಆಹಾರ ಮಾತ್ರ ಚೆನ್ನಾಗಿರ್ಬೇಕಂತ ನಮ್ಮ ಉದ್ದೇಶ. ಆ ರೀತಿಯಲ್ಲಿ ಅವರು ಸಮಯಕ್ಕೆ ಸರಿಯಾಗಿ ಫುಡ್ ತರ್ತಾರೆ. ಚಪಾತಿ ಆದರೆ ನಮಗೆ ಆ ಚಪಾತಿಯನ್ನು ಫೋಲ್ಡ್ ಮಾಡುವ ಕೆಲಸ ಇರ್ತದೆ, 3 3 ಚಪಾತಿ ಮಾಡಬೇಕು. ಅದಕ್ಕಾಗಿ 5:30ಗೆ ನಾವು ಬಂದು ಇಲ್ಲಿ ಇರ್ತೇವೆ. 6 ಗಂಟೆ ತನಕ ಅದನ್ನು ಫೋಲ್ಡ್ ಮಾಡುವ ಕೆಲಸ ಮಾಡ್ತೇವೆ. ಮತ್ತು ವಾರದಲ್ಲಿ 2 ದಿನ ಇಡ್ಲಿ ತೋವೆ ಕೊಡ್ತಾ ಇದ್ದೇವೆ, ಸೋಮವಾರ ಮತ್ತು ಶುಕ್ರವಾರ. ಇದು ಚೆನ್ನಾಗಿ ನಡೀತಾ ಇದೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ಸರಿಯಾಗಿ ನಡೀತಾ ಇದೆ ಅಂತ.
ಸರ್, ನೀವು ಮಾಡ್ತಾ ಇರುವಂತಹ ಈ ಕೆಲಸಕ್ಕೆ ಸುಮಾರು ಖರ್ಚು ಕೂಡ ಆಗುತ್ತೆ. ಇಂತಹ ಒಂದು ಖರ್ಚನ್ನ ಯಾವ ರೀತಿಯಾಗಿ ನಿಭಾಯಿಸ್ತೀರಾ?
ಆರಂಭದಲ್ಲಿ ನಾವು ಇಂತಹ ಒಂದು ಕಾರ್ಯಕ್ರಮ ನಡೆಸಬೇಕು ಅಂತ 2017ರಲ್ಲಿ ನಮ್ಮ ಮೀಟಿಂಗ್, ನಮ್ಮದು ಎಂ ಫ್ರೆಂಡ್ಸ್ ಅಂತ ಹೇಳಿದ್ರೆ ವಾಟ್ಸಪ್ ಗ್ರೂಪ್ ಆದ್ರೂ ಕೂಡ ಬೇರೆ ಎಲ್ಲ ಗ್ರೂಪ್ಗಳ ಹಾಗೆ ಇದ್ದವರನ್ನೆಲ್ಲ ಸೇರಿಸಿಕೊಳ್ಳುವುದಲ್ಲ. ಯಾರನ್ನು ಸೇರಿಸ್ಬೇಕಂತ ನಮ್ಮ ಮೀಟಿಂಗಲ್ಲಿ ಮೊದಲೇ ನಿರ್ಧಾರ ಆಗಬೇಕು, ಅವರ ಪರ್ಮಿಷನ್ ತಗೊಳ್ಬೇಕು, ಅವರ ಪೂರ್ವಾಪರವನ್ನು ನಾವು ತಿಳ್ಕೊಳ್ತೇವೆ ಅವರಿಂದ. ಅಂದ್ರೆ ನಾವು ಇದಕ್ಕೆ ಈ ಗ್ರೂಪಿಗೆ ಸದಸ್ಯರಾಗುವವರು ಪ್ರತಿ ವರ್ಷ 5,000 ರೂಪಾಯಿ ಫೀಸ್ ಕೂಡ ಕೊಡಬೇಕಾಗ್ತದೆ. ಅವರ ಹತ್ರ ಫೀಸ್ ತಗೊಳ್ತೇವೆ, ಮತ್ತೆ ಇದಕ್ಕೆ ಬೇರೆ ಸಹಾಯ ಮಾಡಬೇಕು, ಮತ್ತೆ ಬೇರೆ ಬೇರೆ ರೀತಿಯ ಡೋನರ್ಸ್ಗಳ ಕೂಡ ಸಹಾಯವನ್ನು ಅವರಿಂದ ಪಡ್ಕೊಳ್ತೇವೆ. ಹಾಗೆ ನಮ್ಮ ಈ ಗ್ರೂಪ್ ಕಂಟಿನ್ಯೂ ಆಗಿ ಹೋಗ್ತಾ ಇದೆ. ಆರಂಭಿಕವಾಗಿ ನಾವು ಈ ಕಾರ್ಯಕ್ರಮ 2017ರಲ್ಲಿ ಆರಂಭಿಸುವಾಗ ನಮ್ಮ ಸಭೆಯಲ್ಲಿ ನಾವು ಏನು ತೀರ್ಮಾನ ಮಾಡಿದೆವು ಅಂತ ಹೇಳಿದ್ರೆ, ಆರಂಭದ 3 ತಿಂಗಳು ನಮ್ಮ ಹಣದಿಂದ ನಾವೇ ನಡೆಸೋದು. ಪ್ರತಿದಿನ ನಮಗೆ 7,500 ರೂಪಾಯಿ ಖರ್ಚಾಗ್ತದೆ. ಪ್ರತಿದಿನಕ್ಕೆ 7,500 ಅಂತ ಹೇಳಿದ್ರೆ ಒಂದು ತಿಂಗಳಿಗೆ 2.25 ಲಕ್ಷ ರೂಪಾಯಿ ಆಗ್ತದೆ. 3 ತಿಂಗಳಿದಂತ ಹೇಳಿದ್ರೆ ಸಾಧಾರಣ 7 2 4 6 7 7 ಲಕ್ಷ ಬೇಕಾಗಿತ್ತು. ಅದನ್ನ ನಮ್ಮ ಸದಸ್ಯರೇ ಭರಿಸಿದ್ದಾರೆ. ನಮ್ಮಲ್ಲಿ ಸಾಧಾರಣ ಒಂದು 15 ಜನ NRIಗಳಿದ್ದಾರೆ, ಗಲ್ಫಲ್ಲಿದ್ದಾರೆ. ಉಳಿದವರು ಇಲ್ಲಿ ಊರಲ್ಲಿ ಬೇರೆ ಬೇರೆ ವೃತ್ತಿ ಮಾಡ್ಕೊಳ್ಳುತ್ತಾ ಇದ್ದಾರೆ. ಅದರಲ್ಲಿ ವಕೀಲರು ಇದ್ದಾರೆ, ಒಬ್ರು ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ, ಪತ್ರಕರ್ತರು ಇದ್ದಾರೆ, ಬೇರೆ ಬೇರೆ ವೃತ್ತಿ ಕೆಲಸ ಮಾಡುವವರು ಇದ್ದಾರೆ. ಅವರೆಲ್ಲ ತಮ್ಮ ತಮ್ಮ ಸಹಾಯ ಮಾಡಿದ್ದಾರೆ. ಹಾಗೆ ನಾವು 3 ತಿಂಗಳ ಯೋಜನೆ ಹಾಕಿದೆವು. ಆಗ ಒಬ್ರು ಸದಸ್ಯರು ಹೇಳಿದ್ರು, ಇದನ್ನು ನೋಡಿ ಅವರಿಗೆ ತುಂಬಾ ಖುಷಿಯಾಗಿ ನಮ್ಮ NRI ಸದಸ್ಯರು ಮುಂದಿನ 1 ತಿಂಗಳ ಈ ಉಪವಾಸದ ಸಂದರ್ಭದಲ್ಲಿ ನನಗೆ ಪುಣ್ಯ ಸಿಗ್ತದೆ, 1 ತಿಂಗಳಿದ್ದು ನಾನು ಕೊಡ್ತೇನೆ ಅಂತ ಹೇಳಿದ್ರು. ಇನ್ನೊಬ್ರು 15 ದಿನದ್ದು ಕೊಡ್ತೇನೆ ಅಂತ ಹೇಳಿದ್ರು. ಹಾಗೆ ಕಂಟಿನ್ಯೂ ಆಯ್ತು. ಮತ್ತೊಬ್ರು ಮಂಗಳೂರಿನ ಒಬ್ರು ದಾನಿ ಬಂದು ನೋಡಿದ್ರು. ಅವರು ನೋಡಿದ ತಕ್ಷಣ ಅವರು ಕಣ್ಣಲ್ಲಿ ನೀರು ಬಂತು. ಅವರು ಇಷ್ಟು ಮಂದಿಗೆ ನೀವು ಫುಡ್ ಕೊಡ್ತಾ ಇದ್ದೀರಿ, ಉಚಿತವಾಗಿ ಕೊಟ್ಟಿದ್ದಾರೆ, ಇಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ, ಕ್ರೈಸ್ತರಿದ್ದಾರೆ, ಎಲ್ಲ ಧರ್ಮೀಯರಿದ್ದಾರೆ, ನಾನು ಒಂದು ತಿಂಗಳಿದ್ದು ಹಣ 2.25 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಅಲ್ಲೇ ಘೋಷಣೆ ಮಾಡಿ ಮರುದಿನವೇ ಅವರು 50,000 ರೂಪಾಯಿ ಕೊಟ್ಟರು. ಹಾಗೆ ನಾವು ಬೇರೆ ಬೇರೆ ದಾನಿಗಳ ಹತ್ರ ಕೇಳ್ತೇವೆ, ಯಾರು ಕೂಡ ಇದಕ್ಕೆ ಬೇಡ ಅಂತ ಇಷ್ಟರವರೆಗೆ ಹೇಳಲಿಲ್ಲ. ನಾವು ಹೋಗುವಾಗ ಸ್ವಲ್ಪ ಸ್ಲೋ ಮಾಡ್ತೇವೆ ಅಷ್ಟೇ. ನಾವು ಹೋದಾಗ ಜನರು ಪ್ರೀತಿಯಿಂದ ಇದಕ್ಕೆ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ಕಂಟಿನ್ಯೂ ಆಗಿ ನಡೀತಾ ಇದೆ. ಡಿಸೆಂಬರ್ ಅಲ್ಲಿ 1 ತಿಂಗಳಿದ್ದು ಸಂಪೂರ್ಣ ಖರ್ಚನ್ನ 2.25 ಲಕ್ಷವನ್ನ ಜಾಗತಿಕ ಬಂಟರ ಸಂಘದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಅವರು ಕೊಟ್ಟಿದ್ದಾರೆ. ಅವರು ಮತ್ತೆ ಅವರ ಸಂಘದ ಮೂಲಕ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾನು ಪ್ರತಿ ವರ್ಷ ಕೂಡ 1 ತಿಂಗಳಿದ್ದು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ನಮ್ಗೆ ಭರವಸೆ ಕೊಟ್ಟಿದ್ದಾರೆ.
ಸರ್, ಪ್ರತಿದಿನ ಎಷ್ಟು ಜನರಿಗೆ ಊಟವನ್ನು ಕೊಡ್ತೀರಾ?
ಪ್ರತಿದಿನ 450ರಿಂದ 500ರಷ್ಟು ಜನ ಇರ್ತಾರೆ. ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. ನಾವು ನಮ್ಮ ಏನು ಸ್ಟಾಫ್ ಇದ್ದಾರೆ ಅವರು ಇಲ್ಲಿ ಆಸ್ಪತ್ರೆಯಲ್ಲಿ ಚೀಟಿ ಕೊಟ್ಟ ತಕ್ಷಣ ಅವರಿಗೆ ಎಷ್ಟು ಫುಡ್ ಬೇಕು ಅಂತ ಗೊತ್ತಾಗ್ತದೆ. ಅವರು ಅದರ ಪ್ರಕಾರ ನಮ್ಮ ಕ್ಯಾಟ್ರಿಂಗ್ನವರಿಗೆ ಆರ್ಡರ್ ಮಾಡ್ತಾರೆ. ಆರ್ಡರ್ ಮಾಡಿದ ನಂತರ ನಾವು ಅಷ್ಟೇ ಫುಡ್ಡನ್ನು ಇಲ್ಲಿ ಕೊಡ್ತೇವೆ. ಒಂದು ವೇಳೆ ಅದಕ್ಕಿಂತ ಹೆಚ್ಚು ಜನ ಬಂದರೂ ಕೂಡ ನಾವು ಯಾರನ್ನು ಕೂಡ ಹಿಂದೆ ಕಳಿಸುವುದಿಲ್ಲ, ಹೆಚ್ಚಾಗಿ ಫುಡ್ ತಗೊಳ್ಳು ಬರ್ತಾ ಇದ್ದೇವೆ. ಕೆಲವರು ಚೀಟಿ ಇರುವುದಿಲ್ಲ, ಚೀಟಿ ಇಲ್ಲದ ಸಂದರ್ಭದಲ್ಲಿ ನಾವು ಲೆಕ್ಕಕ್ಕೋಸ್ಕರ ಅವರನ್ನು ಪಕ್ಕಕ್ಕೆ ನಿಲ್ಲಿಸಿ ಆಮೇಲೆ ಕೊಡ್ತೇವೆ. ಅಥವಾ ಹೊರಗಿನವರು ಯಾರು ಕೂಡ ಬಂದ್ರೆ ಕೂಡ ಫುಡ್ ಇಲ್ಲ ಅಂತ ಹೇಳುದಿಲ್ಲ. ನಾವು ಇಷ್ಟವರೆಗೆ ಯಾರನ್ನು ಹಿಂದೆ ಕಳಿಸಲಿಲ್ಲ.
ಇಲ್ಲಿಗೆ ನಮಗೆ ಗೊತ್ತಿದೆ, ಇಲ್ಲಿ ಬರುವವರು ಯಾರು ಅಂತ ಹೇಳಿದ್ರೆ ಅಷ್ಟು ಕಷ್ಟ ಇರುವವರು ಮಾತ್ರ ಬರುವುದು. ಇಲ್ಲದಿದ್ರೆ ಯಾರು ಕೂಡ ಅನ್ನ ಕೇಳಲಿಕ್ಕೆ ಬರುವುದಿಲ್ಲ. ಹಾಗೆ ಅವರ ಕಷ್ಟವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ, ಅದಕ್ಕೆ ಪೂರಕವಾಗಿ ನಾವು ಸ್ಪಂದಿಸ್ತಾ ಇದ್ದೇವೆ.
ಸಾಕಷ್ಟು ಜನಪರ ಕೆಲಸಗಳಿಂದ ಸಾಕಷ್ಟು ಜನರಿಗೆ ಸಹಾಯ ಮಾಡಿರುವಂತಹ ಜೊತೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಲ್ಲಿರುವಂತಹ ಒಳರೋಗಿಗಳ ಸಂಬಂಧಿಕರಿಗೆ ಆಗಿರ್ಬೋದು ಅಥವಾ ಜೊತೆಗಾರರಾಗಿರ್ಬೋದು, ಅವರಿಗೆ ಅನ್ನದಾತರಾಗಿರುವಂತಹ ಎಂ ಫ್ರೆಂಡ್ಸ್ ಮಂಗಳೂರು ಈ ಒಂದು ಸಂಘದ ಸದಸ್ಯರ ಜೊತೆ ಇನ್ನಷ್ಟು ಮಾತಾಡ್ಲಿಕ್ಕಿದೆ ಒಂದು ಸಣ್ಣ ಬ್ರೇಕ್ನ ನಂತರ.